ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕು ಬೆಟ್ಟದಹಳ್ಳಿ ಗ್ರಾಮ ಪಂಚಾಯಿತಿ ಉದ್ಘಾಟನೆ ಹಾಗೂ ಅಂಬೇಡ್ಕರ್ ಭವನ ಹಾಗೂ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಕಟ್ಟಡ ಗುದ್ದಲಿ ಪೂಜೆ. ಈ ಕಾರ್ಯಕ್ರಮ ಮಾನ್ಯ ಶಾಸಕರಾದ ಜಿ ಎಸ್ ಶ್ರೀನಿವಾಸರವರು ನೆರವೇರಿಸಿಕೊಟ್ಟರು. ಈ ಸಂದರ್ಭದಲ್ಲಿ ಪಂಚಾಯಿತಿ ಪ್ರಭಾರಿ ಅಧ್ಯಕ್ಷರಾದ ಚನ್ನಬಸಪ್ಪ ಮತ್ತು ಸದಸ್ಯರುಗಳಾದ B K Yogesh, K N Dhananjaya, Lavanya Ranganath, ಮು ಮಾಲಾ, ನವೀನ್ ಕುಮಾರ್, ಸೌಮ್ಯ, ಲೋಕೇಶ್, ಶೋಭಾ ಮತ್ತು A E Vinod, J E Ravikumar ಮತ್ತು ಮುಖಂಡರುಗಳಾದ ಬೆಟ್ಟದಹಳ್ಳಿ ರವಿ, ಕೆಡಿಪಿ ನಾಮಿನಿ ಸದಸ್ಯರಾದ ಮೊಹಮ್ಮದ್ ಪೀರ್, ವಿಎಸ್ಎಸ್ಎನ್ ಅಧ್ಯಕ್ಷರಾದ ಪ್ರಶಾಂತ್ ಅಲಿಯಾಸ್ ಬಾಬು, ನರೇಗಾಧಿಕಾರಿ ಯೋಗೇಶ್, ಪೊಲೀಸ್ ಠಾಣಾಧಿಕಾರಿ P S I Nagendra Naik, P T ಶಿಕ್ಷಕರಾದ ನಟರಾಜ್, ಕ್ರೀಡೆಯಲ್ಲಿ ಮೊದಲನೇ ಸ್ಥಾನ ಪಡೆದ ಬೆಟ್ಟದಹಳ್ಳಿ ಮಕ್ಕಳಿಗೆ ಸನ್ಮಾನ ಹಾಗೂ ಅಭಿವೃದ್ಧಿ ಅಧಿಕಾರಿಗಳಾದ ಎಸ್ ಬಿ ಮಂಜಪ್ಪ ಮತ್ತು ಸಿಬ್ಬಂದಿಗಳು ಹಾಗೂ ಸಾರ್ವಜನಿಕರು ಹಾಜರಿದ್ದರು. ವರದಿ Karkuchi Krishnamurthy, S P seven news, Tarikere.
Bharat ಅವರಿಗೆ ನಾವು ಅಭಾರಿಯಾಗಿರ್ತೀವಿ ಅಂತ ತಿಳಿಸ್ತಾ, ಇವತ್ತು ನಮ್ಮೂರಿಗೆ ಒಂದು ಸಂತಸ ಸುದ್ದಿ ಅಂತಂದ್ರೆ ಗುದ್ಲಿ ಪೂಜೆ ಮಾಡಿ ಉದ್ಘಾಟನೆ ಮಾಡಿದ್ರು. ಬರೀ ಕೆಲವೇ ಎರಡು ವರ್ಷದಲ್ಲಿ. ಅದೇನಾದ್ರು ತರೀಕೆರೆ ತಾಲೂಕಲ್ಲಿ ಆಗಿದ್ರೆ ವೆರಿ ಫಸ್ಟ್ ಬೆಟ್ಟದಲ್ಲಿ ಇತ್ತು ಅಂತ ಹೇಳಕ್ಕೆ ನಾವು ಹೆಮ್ಮೆ ಪಡ್ತೀವಿ. ಯಾಕಪ್ಪ ಅಂತಂದ್ರೆ ನಾವು ಫಸ್ಟೇ ಹೇಳಿದ್ರು, ಸರ್ ನಿಮ್ಮ ಅವಧಿಯಲ್ಲಿ ಉದ್ಘಾಟನೆ ಆಗಬೇಕು, ನಿಮ್ಮ ಅವಧಿಯಲ್ಲಿ ಶಂಕುಸ್ಥಾಪನೆ ಆಗಬೇಕು ಅಂತ. ಫಸ್ಟ್ ಕಟ್ಟಡ, ಆಮೇಲೆ ಅವತ್ತು ಒಂದು ಸ ಜನಸಂಪರ್ಕ ಸಭೆ ಮಾಡಿದ್ವಿ. ಇಲ್ಲೇ ಬಂದಿದ್ರು ಶಾಸಕರು ಮತ್ತೆ ಅಧಿಕಾರಿಗಳೆಲ್ಲ. ಅವತ್ತೊಂದು ಮೆಮೊರಾಂಡಮ್ ಕೊಟ್ಟಿದ್ವಿ ನಾವು ಸುಮ್ಮನೆ. ಯಾಕ ಯಾಕೆ ಹೇಳ್ತಾ ಇದ್ದೀನಿ ಇದು ಅಂತಂದ್ರೆ, ನಮ್ಮೂರಿಗೆ ಏನು ಅಭಿವೃದ್ಧಿ ಆಗಿದೆ ಕಳೆದ ಎರಡು ವರ್ಷದಲ್ಲಿ ಅಂತ, ಬರೀ ಎರಡು ವರ್ಷದಲ್ಲಿ, ಮುಂದಿನ ಎರಡು ವರ್ಷದಲ್ಲಿ ಏನಾಗುತ್ತೆ ಅನ್ನೋದು ಮುಂದೆ ರೂಪುರೇಷೆ ನಾವೇ ಸಿದ್ಧ ಮಾಡ್ತೀವಿ. ಅದನ್ನ ಎರಡು ವರ್ಷದಲ್ಲಿ ಸುಮ್ಮನೆ ಒಂದು ಜನಸಂಪರ್ಕ ಸಭೆ ಅಂತೇಳಿ ಸರ್ಕಾರದಿಂದ ಮಾಡಕ್ ಬಂದಾಗ ಒಂದು ಮೆಮೊರಾಂಡಮ್ ಕೊಟ್ಟಿದ್ವಿ. ಯಾರು ಮುಗಿಸ್ಕೊಳ್ಳೋದು, ನಮ್ಮ ಹಾಲಪ್ಪ ಅನ್ನೋರು ಅವತ್ತು ವೆಟರ್ನರಿ ಇನ್ಸ್ಪೆಕ್ಟರ್ ಆಯ್ತು. ಒಂದು ಕೊಡು ಸುಮ್ಮನೆ ಅಂತ ಕೊಟ್ಟಿದ್ವಿ ಸರ್ ನಮ್ಮ ವೆಟರ್ನರಿ ಹಾಸ್ಪಿಟ್ಲಿಗೆ ಅಂತ. ನಮ್ಮ ಶಾಸಕರು ನಮ್ಮವರ ಮೇಲೆ ಕಾಳಜಿ ಇಟ್ಟು, ನಮ್ಮೆಲ್ಲರ ಮೇಲೆ ಪ್ರೀತಿ ಇಟ್ಟು ಬೆಳಗಾವಿಯಿಂದ ನನಗೆ ಫೋನ್ ಮಾಡಿದ್ರು, ಅಸೆಂಬ್ಲಿಯಲ್ಲಿ ಇದ್ರು, ರವಿ ನಿಮ್ಮೂರಿಗೆ ಆಸ್ಪತ್ರೆ ಸ್ಯಾಂಕ್ಷನ್ ಐತಿ, ಇರ್ಲ ಬೇರೆ ಕಡೆ ಶಿಫ್ಟ್ ಮಾಡ್ಲಾ ಅಂತಂತೇಳಿ. ಅವಾಗ ಒಂದೇ ಮಾತು ಹೇಳಿದೆ, ಸರ್ ಬಂದಿರೋದೇ ಅಪರೂಪ, ಗೌರ್ಮೆಂಟ್ ಅನುದಾನ ಸಿಗದೇ ಅಪರೂಪ, ಇಂಥ ಕಾಲದಲ್ಲಿ ಯಾಕೆ ಸರ್ ಮಾಡೋಣ, ಹೆಂಗಾರು ಮಾಡಿ ಮಾಡ್ಕೊಡ್ತೀವಿ ಅಂತಂತೇಳಿ ಮಾಡ್ಕೊಟ್ರು. ಅದೆಷ್ಟು ಆರು ತಿಂಗಳೊಳಗೆ. ನಂತರ ಅದನ್ನ ಬಂದ ತಕ್ಷಣ ಇವನ್ ರಿಸರ್ವ್ ನಮ್ಮೂರ ಕೆಲವು ಅಧಿಕಾರಿಗಳು ಮಾಡಲಿಲ್ಲ ಕೆಲಸನ. ಬಟ್ ಇವತ್ತು ನಮ್ಮ ಪಿ ಡಿ ಅವರಿಗೂ ಅದು ನಾವು ಹೇಳಿ ಹೇಳಿ ಸಾಕಾಯ್ತು, ಯೋಗೇಶ್ ಹೇಳೋದು, ದೇವೇಂದ್ರಪ್ಪವ್ರಿಗೆ ಹೇಳೋದು. ಈಗ ವೇದಿಕೆ ಮುಖಾಂತರ ಶಾಸಕರಿಗೆ ಒಂದೇ ಒಂದು ಮನವಿ ನಂದು, ಐವತ್ತೇಳು ಲಕ್ಷ ರಿಸರ್ವ್ ದುಡ್ಡಿದೆ ಸರ್.
ಭವನ ಶಂಕುಸ್ಥಾಪನೆ ಮತ್ತು ಬೆಟ್ಟದಹಳ್ಳಿ ಗ್ರಾಮದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಶಂಕುಸ್ಥಾಪನಾ ಕಾರ್ಯವನ್ನು ನೆರವೇರಿಸಿ ಈ ಒಂದು ವೇದಿಕೆಯಲ್ಲಿ ಅಧ್ಯಕ್ಷತೆಯನ್ನ ಮತ್ತು ಉದ್ಘಾಟನೆಯನ್ನು ವಹಿಸಿಕೊಂಡಿರುವಂತಹ ತರೀಕೆರೆಯ ಜನಪ್ರಿಯ ಶಾಸಕರಾದಂತಹ ಜಿ ಎನ್ ಶ್ರೀನಿವಾಸ್ ಸರ್ ಅವರೇ ಹಾಗೂ ಬೆಟ್ಟದಳ್ಳಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದಂತಹ ಶ್ರೀಯುತ ಚನ್ನಬಸಪ್ಪ, ಬೆಟ್ಟದಳ್ಳಿ ಗ್ರಾಮ ಪಂಚಾಯಿತಿಯ ಎಲ್ಲ ಗೌರವಾನ್ವಿತ ಸದಸ್ಯರೇ ಮತ್ತು ಬೆಟ್ಟದಳ್ಳಿ ಗ್ರಾಮದ ಮುಖಂಡರು ರವಿಕುಮಾರ್ ಅವರೇ ಮತ್ತು ಕೆಡಿಪಿ ಸದಸ್ಯರಾದಂತಹ ಮತ್ತು ಮಾಜಿ ಅಧ್ಯಕ್ಷರಾದಂತಹ ಮೆಹಬೂಬ್ ಸಾರ್ ಅವರೇ ಹಾಗೂ ಕೃಷಿ ಪತ್ತಿನ ಸಹಕಾರ ಸಂಘ ಬೆಟ್ಟದಲ್ಲಿ ಅಧ್ಯಕ್ಷರಾದಂತಹ ಪ್ರಶಾಂತ್ ಅವರೇ, ಉಪಾಧ್ಯಕ್ಷರಾದಂತಹ ತಮ್ಮಯ್ಯನವರೇ ಮತ್ತು ಇಲ್ಲಿ ಉಪಸ್ಥಿತರಿರುವಂತಹ ಎಲ್ಲ ಮಾಧ್ಯಮದ ಹಿರಿಯರೇ ಹಾಗೂ ಎಲ್ಲ ಅಧಿಕಾರಿ ವರ್ಗದವರೇ ಮತ್ತು ಸಿಬ್ಬಂದಿ ವರ್ಗದವರೇ ಮತ್ತು ಗ್ರಾಮಸ್ಥರೇ ಮತ್ತು ಸ್ವಸಹಾಯ ಸಂಘದ ಎಲ್ಲ ಪದಾಧಿಕಾರಿಗಳೇ ಮತ್ತು ಮಹಿಳೆಯರೇ, ಈಗಾಗಲೇ ನಮ್ಮ ಶಾಸಕರು ಕಳೆದ ಎರಡೂವರೆ ವರ್ಷಗಳಲ್ಲಿ ಗ್ರಾಮ ಪಂಚಾಯಿತಿಯಲ್ಲಿ ಗ್ರಾಮ ಪಂಚಾಯಿತಿಯನ್ನ ಬಲವರ್ಧನೆ ಮಾಡುವ ನಿಟ್ಟಿನಲ್ಲಿ ಸಾಕಷ್ಟು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದಾರೆ. ತಮ್ಗೆಲ್ಲರಿಗೂ ಗೊತ್ತಿದೆ. ಯಾಕಂತಂದ್ರೆ ಅವರು ಸುಮ್ಮನೆ ಜನರ ಕೆಳಮಟ್ಟಕ್ಕೆ ಹೋಗಿ ಕೆಲಸ ಮಾಡುವಂತ ಶಾಸಕರು. ಕಳೆದ ಬಾರಿಯೂ ಸಹ ಶಾಸಕರಾಗಿ ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ರು, ಈ ಬಾರಿಯೂ ಸಹ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದ್ರೆ, ಗ್ರಾಮ ಪಂಚಾಯತಿ ಸುಮಾರು ಹತ್ತಕ್ಕೂ ಗ್ರಾಮ ಕ್ಕಿಂತ ಹೆಚ್ಚು ಗ್ರಾಮ ಪಂಚಾಯತಿಯ ನೂತನ ಕಟ್ಟಡಗಳನ್ನ ಅವರ ಅಧ್ಯಕ್ಷತೆಯಲ್ಲಿ ಈ ಕಳೆದ ಎರಡು ವರ್ಷದಲ್ಲಿ ನಮ್ಮ ತರೀ
ತಮ್ಮ ಭಾಷಣದಲ್ಲಿ ಹಣ ಕೊಡಲಿಕ್ಕೆ ತೊಂದರೆ ಆಗಿತ್ತು.
ಏನಣ್ಣ?
ನಾನು ಖುದ್ದಾಗಿ, ಇವರೆಲ್ಲರೂ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲರೂ ಒತ್ತಡ ಹಾಕಿದ್ರು.
ಹಲೋ, ಹೇಳಣ್ಣ. ಹೇಳ್ದೆ ಹೇಳ್ದೆ
ಖುದ್ದಾಗಿ ಸಿ ಒ ಹತ್ರ ಮಾತಾಡ್ಬಿಟ್ಟು ಹಣವನ್ನ ರಿಲೀಸ್ ಅವರು ಕೊಡ್ಲಿಕ್ಕೆ ಬೇರೆ ಬೇರೆ ಕಾರಣಗಳನ್ನ ಹೇಳ್ತಾ ಇದ್ರು.
ಸರಿ ನೋಡೋಣ, ಟೈಮ್ ಆದರೂ ಹೋಗೋದ ಅಂತಂದರು. ಸಾಯಂಕಾಲ ಸರಿ
ಕೊಡ್ಲಿಕ್ಕೆ ರಿಲೀಸ್ ಮಾಡಿಸಿ ಇವತ್ತು ನಮ್ಮ ಇಂಜಿನಿಯರ್, ಕಟ್ಟಡದ ಇಂಜಿನಿಯರ್ ಹೆಸರೇನು
ಸರಿ, ಫೋನ್ ಮಾಡ್ಕೊಡ್ತೀನಿ ನೋಡಿ ನಿನಗೆ. ಹೇಳ್ದಣ್ಣ, ಅಲ್ಲಿಂದನೂ ಬ್ಯುಸಿ ಕಣೋ, ಗಾಡಿ ಬಂದ್ರ ಅಲ್ಲಿ ಯಾವ್ದಾದ್ರು ಫೋನ್ ಮಾಡ್ಕೊಂಡು ಕೆಲಸ ನಾನು ಹಂಗಂತ ಮಾತಾಡಲ್ಲ, ಕೊಟ್ಟಾಗ ನಾನು ಮಾತಾಡ್ತೀನಿ ಅಂತ ಅಂದರು.
ಆ? ಭರತ್ ಗೌಡ ಮತ್ತು ಯಾರ ಯಾರು ಹೇಳಿದ್ರಲ್ಲ ನಿಮ್ ಭರತ್, ನಿಮ್ಮ ಹೆಸರು ಭರತ್ ಅವರು ಚೆನ್ನಾಗಿ ವಿನ್ಯಾಸವನ್ನು ಮಾಡಿ ಬಿಲ್ಡಿಂಗ್ ಕಟ್ಟಿದ್ದಾರೆ. ಇವತ್ತು ಹಿಂದೆ ಇದ್ದ ಕಟ್ಟಡಕ್ಕೂ ಈಗ ಭಾರಿ ವ್ಯತ್ಯಾಸ, ತುಂಬಾ ಚೆನ್ನಾಗಿ ಬಂದಿದೆ.
ಬರ್ತೀನಿ, ಕರ್ಕೊಂಬರ್ತೀನಿ ತಗೋ, ಹೇಳ್ತೀನಿ, ಇನ್ನೊಂದ್ಸರಿ ಹೇಳ್ ಕರ್ಕೊಂಬರ್ತೀನಿ.
ಮುಂಚೆ ಗ್ರಾಮ ಪಂಚಾಯತಿ ಅನ್ನೋ ಮಟ್ಟಕ್ಕೆ ಇರಲಿಲ್ಲ ಅದು ಬಿಲ್ಡಿಂಗ್.
ಸರಿ ಸರಿ ಆಯಿತು.
ನಾನು ಶಾಸಕ ಆಗಿ ಕೆಲವೇ ದಿನಕ್ಕೆ ಇಲ್ಲಿ ಬಂದು ಅಸಿಸ್ಟೆಂಟ್ ಕಮಿಷನರ್ ಮತ್ತು ತಹಶೀಲ್ದಾರರು ಎಲ್ಲ ಅಧಿಕಾರಿಗಳು ಕರ್ಕೊಂಡ್ಬಂದು ಜನಸಂಪರ್ಕ ಸಭೆಯನ್ನ ಮಾಡಿದ್ದೆ. ತಮಗೆಲ್ಲ ಜ್ಞಾಪಕ ಇರ್ಬೋದು. ಅವತ್ತು ಕೆಲವು ಬೇಡಿಕೆಗಳನ್ನ ಕೊಟ್ಟಿದ್ರಿ, ಪಶು ಆಸ್ಪತ್ರೆ ಆಗ್ಬೇಕು ಅಂತ ಹೇಳ್ಬಿಟ್ಟು, ಇಲ್ಲಿಂದ ತರೀಕೆರೆಗೆ ಹೋಗ್ಬೇಕು, ದೂರ ಆಗುತ್ತೆ ಅಂತೇಳಿ. ನಾನು ಮೊದಲನೇ ಪಶು ಆಸ್ಪತ್ರೆಯನ್ನ ಕೊಟ್ಟಿದ್ದು ಬೆಳ್ತಳ್ಳಿಗೆ. ಅದಕ್ಕಿಂತ ಬಹಳ ಮುಖ್ಯವಾಗಿತ್ತು. ಆದ್ರೂ ಕೂಡ ಇಲ್ಲಿಯ ಮುಖಂಡರ ಒತ್ತಡಕ್ಕೆ ಮಣಿದು ಮೊದಲನೇ ಆಗಿ ಇಲ್ಲಿಗೆ ನಾವು ಮಂಜೂರು ಮಾಡಿಸಿದ್ವಿ. ಮೊದಲಿಗೆ ಒಂದು ಚೆಕ್ ಡ್ಯಾಮ್, ಒಂದು ಚೆಕ್ ಡ್ಯಾಮ್ ಕಟ್ಟಿದ್ರೆ ಯಾರೋ ತೋಟಕ್ಕಿದೆ ಅಂತ ಕೇಳ್ಬಿಡ್ರಿ, ಸುತ್ತ ಒಂದು ಕಿಲೋಮೀಟರ್, ಈ ಕಡೆ ಒಂದು ಕಿಲೋಮೀಟರ್, ಸುತ್ತ ಸರೌಂಡಿಂಗ್ ಸರ್ಕಲ್ ಅಲ್ಲಿ ಒಂದು ಕಿಲೋಮೀಟರ್ಗಿಂತ ಹೆಚ್ಚು ಜಾಗ ಹಾ, ಐದು ಕಿಲೋಮೀಟರ್ ನೀರು ನಿಂತಿದೆ. ಅದು ನಾ ಕಟ್ಟಿರೋದು ಒಂದು ಚೆಕ್ ಡ್ಯಾಮು. ಯಾರೋ ಹೇಳಿರ್ಬೋದು ರವಿ ತೋಟ ಕಟ್ಟಿದ್ದಾರೆ ಅಂತ. ರವಿ ತೋಟಕ್ಕಾಗಲ್ಲ ಅದು. ಆಕ್ಚುಲಿ ರವಿ ದೂರಕ್ಕೆ ಹೋಗೋದು ನೀರದು. ಬೆಟ್ಟಗಳಿಗೆ ಬ್ರಿಡ್ಜಿದ್ದಂಗೆ ಮತ್ತೆ ಕನೆಕ್ಷನ್ ಮಾಡಕ್ಕೆ ಒಂದು ಒಂದು ಅನುಕೂಲ ಆಗಿರ್ತಕ್ಕಂಥ ಒಂದು ಚೆಕ್ ಡ್ಯಾಮ್ ಸುಮಾರು ಒಂದೂವರೆ ಕೋಟಿ ಕಟ್ಟಿದ್ದೀವಿ ಇಲ್ಲಿ. ನಾನು ಶಾಸಕ ಆದ ತಕ್ಷಣ ಆಗ್ತದೆ, ಸ್ವಲ್ಪ ತಡ ಆಯ್ತು. ಅವ್ರು ಬೇಜಾರಾಗಿದ್ರು, ಏ ನಂದಿನ್ನೂ ಬರಲಿಲ್ಲ, ಬೇರೆ ಬಂತು ಅಂತೇಳಿ. ಅದು ಸ್ವಲ್ಪ ಹೆಚ್ಚು ಕಮ್ಮಿ ಆಗಿರ್ತದೆ. ಆ, ಅದು ಕೂಡ ಈಗಾಗಲೇ ಆಗಿ ಉದ್ಘಾಟನೆ ಕೂಡ ಆಗಿದೆ. ಇವತ್ತು ಬಹಳ ಮುಖ್ಯವಾಗಿ ಎಸ್ ಸಿ ಕಾಲೋನಿಯ ಡ್ರೈನೇಜನ್ನ ಮಹಿಳೆಯರೆಲ್ಲ ಕೇಳಿದ್ರು, ಹೌದೇನ್ರಮ್ಮ? ಡ್ರೈನೇಜ್ ಯಾರು ಕೇಳಿದರು? ಒಬ್ಬರೇ ಇದಾದ್ರೂ ಎಷ್ಟು ಜನ ಕಾಲೋನಿ. ಆದಷ್ಟು ಬೇಗ ನಾನು ನಿಮ್ಮ ಡ್ರೈನೇಜ್ ನೋಡಿದ್ದೀನಿ, ಒಟ್ಟು ಮುನ್ನೂರ ಮೀಟ್ರು ಬರುತ್ತೆ ಅಂತ ಯೋಗೇಶ್ ಅವರು ಹೇಳಿದ್ದಾರೆ.
ಸರಿ ಸರಿ ಆಯಿತು, ನೆಕ್ಸ್ಟ್ ಮಾಡು. ನಮಗೆ ಅರ್ಜೆಂಟ್ ಪ್ರೋಗ್ರಾಮ್ ಇತ್ತಲ್ಲ, ಅದಕ್ಕೆ ಮದುವೆ ಫೋನ್ ಮಾಡಲಿ ಬರಂತ.
ಅದನ್ನ ಆದಷ್ಟು ಬೇಗ ಮಾಡಿಕೊಡ್ತೇನೆ. ಯಾಕೆಂದ್ರೆ ನೋಡಿದೆ ನಾನು, ಅದ್ರ ಸಮಸ್ಯೆ ನೋಡಿದ್ದೀನಿ, ಅದನ್ನು ಮಾಡ್ಕೊಡ್ತೀನಿ ಅಂತ ಹೇಳ್ತಾ, ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ರವಿಯವರು ಮತ್ತು ಬಾಬು ಅವರು ಹೇಳಿದ್ದಾರೆ, ಚನ್ನಬಸಪ್ಪನವರು ಹೇಳಿದ್ದಾರೆ.
ಹ್ಞೂ, ಸರಿ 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 ಆಯಿತು.
ಮತ್ತೆ ನಾನೇನ್ ಮಾಡಿದೆ ಅಂತ ಸಪರೇಟ್ ಆಗಿ ಹೇಳಕ್ ಹೋಗಲ್ಲ. ಇವತ್ತು ಬಹಳ ಮುಖ್ಯವಾಗಿ ಅಂತಂದ್ರೆ, ನಮ್ಮ ಸರ್ಕಾರ ಬಂದಾಗ ಚುನಾವಣೆ ಪೂರ್ವದಲ್ಲಿ ಐದು ಗ್ಯಾರಂಟಿಯನ್ನ ಕೊಟ್ಟಿದ್ವಿ. ಐದು ಗ್ಯಾರಂಟಿಯನ್ನ ಅಧಿಕಾರಕ್ಕೆ ಬಂದ ಕೆಲವು ಗಂಟೆಗಳಲ್ಲಿ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಈಡೇರಿಸಿದ್ದಾರೆ. ಇವತ್ತು ಮಹಿಳೆಯರಿಗೆ ಪ್ರತಿಯೊಬ್ಬರಿಗೂ ಎರಡು ಸಾವಿರ ಪ್ರತಿ ತಿಂಗಳು ಬರ್ತಾ ಇದೆ. ಅನ್ನಭಾಗ್ಯದಲ್ಲಿ ಹತ್ತು ಕೆಜಿ ಅಕ್ಕಿಯನ್ನ ಸರ್ಕಾರ ವಿತರಣೆ ಮಾಡ್ತಾ ಇದೆ. ಯುವ ನಿಧಿ ಎರಡು ವರ್ಷ ಸ್ಟೈಫಂಡ್ ಕೊಡ್ತಕ್ಕಂಥದ್ದು ಕೂಡ ಸರ್ಕಾರ ಕೊಡ್ತಾ ಇದೆ. ನನ್ನ ಅಂದಾಜು ಬೆಟ್ಟದಲ್ಲೇ ಯಾರು ಕೆ ಇ ಬಿಲ್ ಕಟ್ತಿಲ್ಲಕ್ಕೆಲ್ಲ ಕಟ್ತಾ ಇದೆ ಬಿಲ್ ಇಲ್ಲಿ ನೈಂಟಿ ನೈನ್ ಪರ್ಸೆಂಟ್ ಕಟ್ಟಲ್ಲ. ಕಟ್ತೀರಾ ನೀವು ಚನ್ನಬಸಪ್ಪರೆ? ಕೆ ಇ ಬಿಲ್ ನೀವು ಕಟ್ತೀರಾ? ನೀವು ಕಟ್ತೀರಾ?